Ashwini ಎದುರು ಕಾಲ ಮೇಲೆ ಕಾಲಾಕಿ ಕೂತ ಗಿಲ್ಲಿ ಬಿಟ್ಟು ಬಿಡದೆ ಕಾಡಿದ ಹಳ್ಳಿ ಹೈದ.
ಅಂತವ್ರು ಎಷ್ಟು ಜನ ನೋಡಿರ್ಬೇಕು.
ನೋಡಿದೀರಾ, ಆದ್ರೆ ನನ್ನ ನೋಡಿರಲ್ಲ.
ಮಾತಲ್ಲೇ ಮೋಡಿ ಮಾಡಿ ಕ್ಯಾಪ್ಟನ್ ಪಟ್ಟ ಕಿತ್ತುಕೊಂಡ್ರ ಮಿಸ್ಟರ್ ಎಂಟರ್ಟೈನರ್.
ರಘುಳು ನಿಮ್ಮನ್ನ ಅಶ್ವಿನಿ ಅಂತ ಕರ್ತಾನೆ, ಆಸು ಅಂತ ಕರಿಬೇಕಾಗಿತ್ತ? ಅಶ್ವಿನಿ ಮೇಡಮ್.
ಅಶ್ವಿನಿ ಗೌಡ ಅಹಂಕಾರಕ್ಕೆ ಗಿಲ್ಲಿ ಸಖತ್ ಪೆಟ್ಟು, ಹಳ್ಳಿ ಹೈದ ನೀನ್ ಒಬ್ನೇ ಸ್ಟ್ರೈಟ್ ಹಿಟ್ಟು.
ಗೇಟ್ ಹತ್ರ ಬಂದು ನಾನು ಮನೆಗೆ ಹೋಯ್ತೀನಿ ಮನೆಗೆ ಹೋಯ್ತೀನಿ ಅಂದ್ರೆ ಹೋಗಿ, ನಾವೇನ್ ಬೇಡ ಅಂತ ಹಿಡ್ಕೊಂಡಿದ್ದೀವಿ ನಿಮ್ನ.
ಟಾಸ್ಕ್ ನಲ್ಲಿ ಗಿಲ್ಲಿಗೆ ಸೀರಿಯಸ್ನೆಸ್ ಇಲ್ಲ, ಟಾಸ್ಕ್ ನೆಟ್ಟಗೆ ಮಾಡಲ್ಲ ಅಂತ ಗಿಲ್ಲಿಯನ್ನ ಬಿಗ್ ಬಾಸ್ ಮನೆ ಮಂದಿ ದೂರ್ತಿದ್ರು. ನಿನ್ನೆ ಅದೇ ಗಿಲ್ಲಿ ಮೆಂಟಲ್ ಟಾಸ್ಕ್ ನಲ್ಲಿ ಅಶ್ವಿನಿ ಗೌಡ ವಿರುದ್ಧ ಗೆಲುವು ಸಾಧಿಸಿದ್ದಾರೆ. ಅಷ್ಟೇ ಅಲ್ಲ, ರಾಶಿಕಾ ಶೆಟ್ಟಿಯನ್ನ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಮಾಡಿ ಎಲ್ಲರ ಹೃದಯ ಗೆದ್ದಿದ್ರು.
ಹನ್ನೆರಡು ನಿಮಿಷಗಳ ಸಮೀಪದಲ್ಲಿ ಗಂಟೆ ಬಾರಿಸುವ ಅಭ್ಯರ್ಥಿ ಗೆದ್ದು ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಾರೆ.
ಬಿಗ್ ಬಾಸ್ ಸೀಸನ್ ಹನ್ನೆರಡು ತನ್ನ ಐವತ್ತು ದಿನವನ್ನ ಪೂರೈಸಿ ಭರ್ಜರಿಯಾಗಿ ಸಾಗ್ತಿದೆ. ದೊಡ್ಮನೆಯಲ್ಲಿ ಈಗಾಗಲೇ ಎರಡು ಗುಂಪುಗಳಾಗಿದೆ. ಅದು ಅಶ್ವಿನಿ ವರ್ಸಸ್ ಗಿಲ್ಲಿ ಅಂತಲೇ ಹೇಳಬಹುದು. ಕೆಲವರು ಅಶ್ವಿನಿ ಕಡೆ ಇದ್ರೆ ಇನ್ನು ಹಲವರು ಗಿಲ್ಲಿ ಜೊತೆ ಗರ್ವದಿಂದ ಮೆರೆಯುತ್ತಿದ್ದಾರೆ. ಇನ್ನು ಆ ಕಡೆ ಈ ಕಡೆ ಅಂತಾನೂ ಆಟ ಆಡ್ತಾವ್ರೆ. ಆದ್ರೆ ಮನಸ್ತಾಪ, ಜಗಳ, ಕೋಪ ಮಾತ್ರ ಯಾರಿಗೂ ಕಮ್ಮಿ ಆಗ್ತಿಲ್ಲ. ಒಬ್ಬೊಬ್ಬರ ಮುಖವಾಡ ಕಳಚಿ ಬೀಳ್ತಿದ್ರೆ ಮತ್ತೊಂದಿಷ್ಟು ಜನ ಸೇಫ್ ಗೇಮ್ ಆಡ್ತಿದ್ದಾರೆ. ಆದ್ರೆ ಮನೆಯಲ್ಲಿ ಬದಲಾಗದೆ ದೌಲತ್ ಧಿಮಾಕಿನಿಂದಲೂ ಕೆಲವರು ನಡ್ಕೋತಿದ್ದಾರೆ.
ರಘುಳು ನಿಮ್ಮನ್ನ ಅಶ್ವಿನಿ ಅಂತ ಕರ್ತಾನೆ, ಆಸು ಅಂತ ಕರಿಬೇಕಾಗಿತ್ತ? ಅಶ್ವಿನಿ ಮೇಡಮ್.
ಹೌದು, ಬಿಗ್ ಬಾಸ್ ಮನೆ ಅಂದ್ರೇನೆ ಹಾಗೆ, ಎಲ್ಲವೂ ಇರ್ಬೇಕು, ಆದ್ರೆ ಯಾವುದು ಅತಿ ಆಗ್ಬಾರ್ದು. ಅತಿಯಾಗಿ ಅದು ಜನರ ಕೆಂಗಣ್ಣಿಗೆ ಗುರಿಯಾದ್ರೆ ವಾರದ ಅಂತ್ಯದಲ್ಲಿ ಕಿಚ್ಚನ ಕ್ಲಾಸ್ಗೆ ಸಜ್ಜಾಗಿರ್ಬೇಕು. ಆದ್ರೆ ಮನೆಗೆ ಬಂದಾಗಿಂದ ಕಿತ್ತಾಡ್ತಿರೋದು ಅಂದ್ರೆ ಅದು ಅಶ್ವಿನಿ ಹಾಗೂ ಗಿಲ್ಲಿ. ಇವರಿಬ್ಬರ ಜಗಳ ಇವರಿರೋ ತನಕ ಕಂಟಿನ್ಯೂ ಆಗೋದ್ರಲ್ಲಿ ಡೌಟೇ ಇಲ್ಲ. ಈ ಮಧ್ಯೆ ಟಾಸ್ಕ್, ಕೌಂಟರ್, ಟಾಂಗ್ ಅಂತ ಬಂದ್ರೆ ಗಿಲ್ಲಿ ಅಶ್ವಿನಿಯ ಅಹಂ ಅಹಂಕಾರವನ್ನ ತುಳಿತಾನೆ ಇರ್ತಾನೆ.
ರಘುಳು ನಿಮ್ಮನ್ನ ಅಶ್ವಿನಿ ಅಂತ ಕರ್ತಾನೆ, ಆಸು ಅಂತ ಕರಿಬೇಕಾಗಿತ್ತ? ಅಶ್ವಿನಿ ಮೇಡಮ್.
ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಅಶ್ವಿನಿ ಹಾಗೂ ಅಭಿಷೇಕ್ ಶ್ರೀಕಾಂತ್ ಮಧ್ಯೆ ನಡೆದಿದೆ. ಟಾಸ್ಕ್ ಅನುಸಾರ ಹನ್ನೆರಡು ನಿಮಿಷ ಸಮೀಪಕ್ಕೆ ಗಂಟೆ ಬಾರಿಸುವ ಸದಸ್ಯ ಕ್ಯಾಪ್ಟನ್ ಆಗಿ ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಈ ಅವಧಿಯಲ್ಲಿ ಅಶ್ವಿನಿ ಹಾಗೂ ಅಭಿಷೇಕ್ ಅವರನ್ನ ಇತರರು ಡಿಸ್ಟ್ರಾಕ್ಟ್ ಮಾಡಬೇಕು, ಅವರ ಲೆಕ್ಕ ತಪ್ಪಿಸಲು ಅಡ್ಡಿ ಉಂಟು ಮಾಡಬಹುದು ಎಂದು ನಿಯಮದಲ್ಲಿ ಬಿಗ್ ಬಾಸ್ ತಿಳಿಸಿದ್ದಾರೆ.
ಹನ್ನೆರಡು ನಿಮಿಷಗಳ ಸಮೀಪದಲ್ಲಿ ಗಂಟೆ ಬಾರಿಸುವ ಅಭ್ಯರ್ಥಿ ಗೆದ್ದು ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಾರೆ.
ಈ ವೇಳೆ ಅಶ್ವಿನಿ ಅಹಂಕಾರಕ್ಕೆ ಗಿಲ್ಲಿ ನಟ ಕೊಡಲಿ ಪೆಟ್ಟು ನೀಡಿದ್ದಾರೆ. ಟಾಸ್ಕ್ ವೇಳೆ ಅಶ್ವಿನಿ ಅವರಿಗೆ ಗಿಲ್ಲಿ ನಟ ಟಾಂಟ್ ಮೇಲೆ ಟಾಂಟ್ ಕೊಟ್ಟಿದ್ದಾರೆ. ಏನ್ ರಘು ಅಣ್ಣ, ನಿಮ್ಮನ್ನ ಅಶ್ವಿನಿ ಅಂತ ಕರೆಯದೆ ಆಶು ಅಂತ ಕರಿಬೇಕಿತ್ತ? ಅಶ್ವಿನಿ ಮೇಡಂ, ನಿಮ್ಮ ಇನಿಷಿಯಲ್ ಏನಾದ್ರೂ ಎ ಅಂತ ಇದ್ದಿದ್ರೆ ಎ ಅಶ್ವಿನಿ ಮೇಡಂ ಅಂತ ಕರೀತಾ ಇದ್ರು ಅಂತ ಗಿಲ್ಲಿ ನಟ ವ್ಯಂಗ್ಯವಾಡಿದ್ದಾರೆ. ಗೇಟ್ ಹತ್ರ ಬಂದು ನಾನ್ ಮನೆಗ್ ಹೋಗ್ತೀನಿ ಮನೆಗ್ ಹೋಗ್ತೀನಿ ಅಂದ್ರೆ ಹೋಗಿ, ನಿಮ್ಮನ್ನ ಬೇಡ ಅಂತ ಹಿಡ್ಕೊಂಡಿದ್ದೀವಾ ಅಂತ ಗಿಲ್ಲಿ ಮಾತಲ್ಲೇ ಮೋಡಿ ಮಾಡ್ತಾನೆ. ಅದಕ್ಕೆ ನಿನ್ನಂತವರನ್ನ ಎಷ್ಟು ಜನರನ್ನ ನೋಡಿರ್ಬೇಡ ಅಂತ ಅಶ್ವಿನಿ ಹೇಳಿದ್ದಕ್ಕೆ ಆದ್ರೆ ನನ್ನನ್ನ ನೋಡಿಲ್ಲ ಅಂತ ಗಿಲ್ಲಿ ನಟ ತಿರುಗೇಟು ನೀಡಿದ್ದಾರೆ. ಸಾಲದಕ್ಕೆ ಅಶ್ವಿನಿ ಮುಂದಿನ ಟೇಬಲ್ ಮೇಲೆ ಗಿಲ್ಲಿ ನಟ ಕಾಲು ಮೇಲೆ ಕಾಲು ಹಾಕಿ ಕೂತು ಸಖತ್ ಪೋಸ್ ಕೊಟ್ಟಿದ್ದಾರೆ. ಒಟ್ನಲ್ಲಿ ಇಂದಿನ ಎಪಿಸೋಡ್ನಲ್ಲಿ ಸಖತ್ ಎಂಟರ್ಟೈನ್ಮೆಂಟ್ ಇರಲಿದ್ದು ಮಿಸ್ ಮಾಡದೆ ನೋಡಿ.
ರಘುಳು ನಿಮ್ಮನ್ನ ಅಶ್ವಿನಿ ಅಂತ ಕರ್ತಾನೆ, ಆಸು ಅಂತ ಕರಿಬೇಕಾಗಿತ್ತ? ಅಶ್ವಿನಿ ಮೇಡಮ್ ಗೇಟ್ ಹತ್ರ ಬಂದು ನಾನು ಮನೆಗೆ ಹೋಯ್ತೀನಿ ಮನೆಗೆ ಹೋಯ್ತೀನಿ ಅಂದ್ರೆ ಹೋಗಿ, ನಾವೇನ್ ಬೇಡ ಅಂತ ಇಟ್ಕೊಂಡಿದ್ದೀವಿ ನಿಮ್ನ.
ನಿನ್ನಂತವ್ರು ಎಷ್ಟು ಜನ ನೋಡಿರ್ಬೇಕು.
ಯಾರು ನೋಡಿದೀರಾ, ಆದ್ರೆ ನನ್ನ ನೋಡಿರಲ್ಲ.
Entertainment bureau, Janashakti news, Bengaluru.